ಸ್ನೇಹಿತರೆ, ನಮ್ಮ ಜೊತೆ ಮಾಜಿ ಶಾಸಕರಾದ ಎಚ್.ಎಂ. ವಿಶ್ವನಾಥ್ ಇದ್ದಾರೆ. ಮಲೆನಾಡಿನ ಈ ಭಾಗದಲ್ಲಿ ಕಳೆದ 2.5 ದಶಕಗಳಿಂದ ಜೀವಂತವಾಗಿರುವ ಕಾಡಾನೆ ಸಮಸ್ಯೆಯ ಗಂಭೀರ ವಿಷಯದ ಬಗ್ಗೆ ಮಾತಾಡ್ತಾರೆ. ಪಶ್ಚಿಮ ಘಟ್ಟದವರೇ ಆಗಿರುವ ಇವರು ಕಾಡಾನೆ ಸಮಸ್ಯೆಯ ಆಳ ಅಗಲ ತಿಳಿದವರು. ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರದ ಚಿಂತನೆ ಇಟ್ಕೊಂಡು ಇತ್ತೀಚೆಗೆ ಶ್ರೀಲಂಕಾ ಪ್ರವಾಸ ಮಾಡಿ ಅಲ್ಲಿಯ ಆನೆಧಾಮಗಳಿಗೆ ಭೇಟಿ ನೀಡಿ ಬಂದಿದ್ದಾರೆ. ಅಷ್ಟೇ ಅಲ್ಲ, ಈ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಕೂಡ ಬರೆದು ಶ್ರೀಲಂಕಾ ಮಾದರಿಯ ಆನೆಧಾಮವನ್ನು ಈ ಒಂದು ಮಲೆನಾಡಿನ ಮೂಡಿಗೆರೆ, ಸಕಲೇಶಪುರ, ಸೋಮವಾರಪೇಟೆ, ಚಿಕ್ಕಮಗಳೂರು, ಶಿವಮೊಗ್ಗ ಆಯಾಯ ಒಂದು ಪ್ರಾಂತ್ಯದಲ್ಲಿ ಎಲ್ಲೆಲ್ಲಿ ಕಾಡಾನೆಗಳ ಸಮಸ್ಯೆ ಇದೆ ಅಲ್ಲಲ್ಲಿ ಒಂದು ಮಿನಿಮಮ್ ಒಂದು 50ರಿಂದ 100 ಎಕರೆ ಜಾಗದಲ್ಲಿ ಆನೆಧಾಮಗಳನ್ನು ಯಾವ ರೀತಿ ಮಾಡ್ಬೋದು ಅಂತಕ್ಕಂಥ ಒಂದು ಪ್ಲ್ಯಾನ್ ಕೂಡ ಅವರು ಅಲ್ಲಿಯ ಪಾಂಪ್ಲೆಟ್ಸ್ಗಳು ಎಲ್ಲವನ್ನು ತಗೊಬಂದು ಮುಖ್ಯಮಂತ್ರಿಗಳಿಗೆ ನೀಡಿದ್ದಾರೆ. ಈ ಬಗ್ಗೆ ಅವರು ಮಾತಾಡ್ತಾರೆ. ನಮಸ್ಕಾರ ವಿಶ್ವಣ್ಣ, ನಮ್ಮ ಚಾನಲ್ನಲ್ಲಿ ಈ ಬಗ್ಗೆ ಒಂಚೂರು ಮಾಹಿತಿ ನೀಡಿ.
ಸ್ನೇಹಿತರೆ, ನಾನು Sakleshpur YouTube channel ಮುಖಾಂತರ ಕೆಲವೊಂದು ಸಂಗತಿಗಳನ್ನು ನಾವು ನಿಮ್ಮ ಜೊತೆ ಹಂಚ್ಕೋಬೇಕಾಗಿದೆ. ನೋಡಿ, ಈ ಆನೆ ಬಗ್ಗೆ ಮತ್ತು ಆನೆ ಸಮಸ್ಯೆ ಬಗ್ಗೆ ಮಾತಾಡೋದು ನಮ್ಮಲ್ಲಿ ಸಹಜ ಆಗಿದೆ. ಜನರಿಗೂ ಏನಾಗ್ಬಿಟ್ಟಿದೆ, ಈ ಆನೆ ಸಮಸ್ಯೆನ ಬಂದಾಗ ಮಾತಾಡ್ತೀವಿ ನಾವು, ಮತ್ತು ಆನೆ ಸಮಸ್ಯೆ ಸ್ವಲ್ಪ ಕಮ್ಮಿ ಆದಾಗ ಅದ್ರ ಬಗ್ಗೆ ಪ್ರಶ್ನೆ ಮಾಡಲ್ಲ. ಈಗ ನನಗೆ ಒಂದು ವಾರದಿಂದ ಗಂಭೀರವಾಗಿ ಆನೆಯ ವಿಚಾರ ಚರ್ಚೆ ಆಗ್ತಾ ಇದೆ. ಸಕಲೇಶ್ಪುರ ತಾಲೂಕು ಏನಾಗಿದೆ ಅಂದರೆ, ಆನೆ ಅಂದರೆ ಅದು ನಮ್ಮ ಜೊತೆ ಬದುಕ್ತಕ್ಕಂಥ ಒಂದು ಪ್ರಾಣಿ. ಈ ಸೆರಗಲ್ಲಿ ಕೆಂಡ ಕಟ್ಕೊಳ್ತಾರಲ್ಲ, ಹಾಗೆ ನಮ್ಮ ಜೀವನ ನಮ್ಮ ಕೈನಲ್ಲಿ ಹಿಡ್ಕೊಂಡು ತಿರುಗಾಡೋದು. ಯಾವುದೇ ಕ್ಷಣದಲ್ಲಿ ಸುಮಾರು 300 ಹಳ್ಳಿಯ ಜನರ ಪ್ರಾಣ, ಅಲ್ಲಿಯ ಕೂಲಿ ಕಾರ್ಮಿಕರು ಮತ್ತು ಅಲ್ಲಿರ್ತಕ್ಕಂಥ ಜನರ ಪ್ರಾಣ ಹೋಗ್ಬೋದು. ಆತಂಕಕ್ಕೆ ಈಡಾಗ್ಬಿಟ್ಟಿದ್ದಾರೆ. ಬೈಕಲ್ಲಿ ಹೋಗೋದಿರ್ಬೋದು, ರಿಕ್ಷಾದಲ್ಲಿ ಹೋಗೋದಿರ್ಬೋದು, ಕಾರಲ್ಲಿ ಹೋಗಿರ್ಬೋದು, ಕೂಲಿ ಕಾರ್ಮಿಕರ ಕೆಲಸ ಇರ್ಬೋದು. ಯಾವುದೇ ಆ ಭಾಗದ ಕೆಲಸ ಮಾಡ್ತಕ್ಕಂಥ ಜನರಿಗೆ ಮನೆಗೆ ನಾವು ವಾಪಸ್ ಹೋಗ್ತೀವಿ ಅಂತಕ್ಕಂಥ ನಂಬಿಕೆಗಳಿಲ್ಲ. ಯಾಕೆ ಹೀಗಾಯಿತು? ನಾನು ಭಾರಿ ಹೆಚ್ಚಿಗೆ ಎಳೆಯಲ್ಲ, ಯಾಕೆಂತಂದರೆ ಇದು ಭಾರಿ ದಿವಸದಿಂದ ನಡೀತಿರ್ತಕ್ಕಂಥ ಒಂದು ಸಮಸ್ಯೆ. ನೋಡಿ, ಸಹಜವಾಗಿ ಕಾಡಂಚಿನ ಆನೆಗಳು ಮತ್ತು ಅಲ್ಲಿ ಇರ್ತಕ್ಕಂಥ ರೈತರ ಮಧ್ಯೆ ಸಂಘರ್ಷ ನಡೀತಾ ಇತ್ತು. ನನಗೆ ಒಂದು ಸ್ಪಷ್ಟಪಡಿಸ್ಬೇಕು ಅಂತ ಇದೆ, ಯಾಕೆಂದರೆ ನಾನು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿದೆ. ಆದರೆ ಈ ಬಹುತೇಕ ಪತ್ರಿಕೆಗಳಲ್ಲಿ ಬರೆದಿರೋಂಥದ್ರಲ್ಲಿ ಒಂದು ಶಬ್ದನ ಅಳವಡಿಸಿದ್ದಾರೆ. ಏನಂದರೆ, ನಾನು ಆನೆ ಇರ್ತಕ್ಕಂಥ ವಾಸಸ್ಥಳಕ್ಕೆ ನಾವು ಹೋಗಿಬಿಟ್ಟಿದ್ದೀವಿ, ಆನೆಗಳ ಸಹಜವಾದಂಥ ಬದುಕಿನ ಜಾಗವನ್ನು ನಾವು ಕಿತ್ಕೊಂಡಿದ್ದೀವಿ, ಅದರಿಂದ ಪರಿಹಾರ ಕಂಡುಹಿಡಿಬೇಕು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡಿದೆ ಅಂತ ಕೆಲವು ಪತ್ರಿಕೆಗಳಲ್ಲಿ ಬಂದಿದೆ. ಇಲ್ಲೇ ಇರೋದು ತಪ್ಪು, ಇಲ್ಲೇ ಇರೋದು ತಪ್ಪು. ಬಯಲುಸೀಮೆ ಜನರು, ವಿಶೇಷವಾಗಿ ರಾಜಕಾರಣಿಗಳು, ಅಧಿಕಾರಿಗಳು ಇದನ್ನು ಪದೇ ಪದೇ ಮಾತಾಡ್ತಾರೆ. ನೋಡಿ, ನಾನು ಒಂದು ಸಣ್ಣ ವಿಚಾರನ ಸ್ಪಷ್ಟಪಡಿಸಿ ಅದು ಪರಿಹಾರದ ಬಗ್ಗೆ ಏನು ಅಂತ ಮಾತಾಡ್ತೀನಿ. ಯಾಕೆಂದರೆ ಆನೆ ನೋಡಿ 22,000 ಹೆಚ್ಚು ಕಮ್ಮಿ ಆಜುಬಾಜಿನಲ್ಲಿ ನಮ್ಮ ದೇಶದಲ್ಲಿದೆ. ಅದು ಅಸ್ಸಾಂ, ಮೇಘಾಲಯ, ಈ ಪಶ್ಚಿಮ ಘಟ್ಟಗಳ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಭಾಗದ್ದು ಸೇರಿ ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಕರ್ನಾಟಕ ಇರ್ಬೋದು, ಒರಿಸ್ಸಾದ ಕೆಲವು ಭಾಗದಲ್ಲಿರ್ಬೋದು. ಈ ಭಾಗದೆಲ್ಲ ಸೇರಿದರೆ 22,000 ಆನೆ ಇದೆ. ಅದರಲ್ಲಿ 6,000 ಆನೆಗಳು ಕರ್ನಾಟಕದಲ್ಲಿದೆ. 6,000 ಆನೆಯಲ್ಲಿ ನಾನು ಕರ್ನಾಟಕ ರಾಜ್ಯದಲ್ಲಿ ಮಾತಾಡೋದು 250 ಆನೆ ಬಗ್ಗೆ ಮಾತ್ರ, ಸ್ವಲ್ಪ ನೆನ್ಪಿಟ್ಕೊಂಡು ಮಾಡಬೇಕು. 5,750 ಆನೆಗಳು ಕಾಡಲ್ಲಿದೆ. ಕಾಡಿನ ಆಹಾರ, ಕಾಡಿನ ನೀರು, ಕಾಡಿನಲ್ಲಿ ಒಂದು ಶಾಂತಿಯನ್ನು ಬಯಸ್ತವೆ ಪ್ರಾಣಿಗಳು. ಆನೆ ಇರ್ಬೋದು, ಕಡವೆ ಇರ್ಬೋದು, ಅಥವಾ ಇನ್ನು ಹುಲಿ ಇರ್ಬೋದು, ಯಾವುದೇ ವನ್ಯಜೀವಿಗಳು ಪ್ರಶಾಂತತೆಯನ್ನು ಬಯಸ್ತವೆ. ಅದು ಕಾಡಲ್ಲಿ ಮಾತ್ರ ಸಿಕ್ಕದು ನಿಮಗೆ. ಆದರೆ ಈ 250 ಆನೆಗಳಿದ್ದಾವಲ್ಲ, ಇವು ಕಾಡನ್ನು ಬಿಟ್ಟು ಭಾರಿ ವರ್ಷಗಳಾಗ್ಬಿಟ್ಟಿದೆ. ಆಮೇಲೆ ಪದೇ ಪದೇ ನಮ್ಮವರು, ನಮ್ಮ ರಾಜಕಾರಣಿಗಳು ಮಾತಾಡ್ತಾರೆ. ಇತ್ತೀಚೆಗೆ ಅರಣ್ಯ ಮಂತ್ರಿಗಳು ಮಾತಾಡ್ತಾ ಇದ್ರು, 2 ಲಕ್ಷ ಎಕರೆ ಫಾರೆಸ್ಟನ್ನು ಒತ್ತುವರಿ ಮಾಡಿದ್ದಾರೆ, ಹಾಗಾಗಿ ವನ್ಯಜೀವಿಗಳ ಸಂಘರ್ಷ ಪ್ರಾರಂಭ ಆಗಿದೆ, ಆನೆಗಳ ಸಮಸ್ಯೆ ಆಗ್ತಾ ಇದೆ ಅಂತ. ನಾನು ಎಲ್ಲ ಸ್ನೇಹಿತರ ಗಮನಕ್ಕೆ ತರ್ತೀನಿ, ಇದನ್ನು ಸುಮ್ಮನೆ ಕಾಗದ ಪತ್ರ ಮತ್ತು ಯಾರೋ ಅಧಿಕಾರಿಗೆ ಹೇಳಿದ ಮಾತನ್ನು ಕೇಳಬಾರ್ದು. ರೇ, ನಾನು ಪ್ರಾಕ್ಟಿಕಲ್ ಆಗಿ ಬರ್ತೀನಿ ಸರ್, ನಾನು ಸಕಲೇಶ್ಪುರದವನು, ನಾನು ಈ ಮಲೆನಾಡಿನಲ್ಲಿ ಹುಟ್ಟಿರೋನು, ನನಗೆ ಇಡೀ ಪಶ್ಚಿಮ ಘಟ್ಟ ಗೊತ್ತಿದೆ. ನಾನು ಕಳೆದ 55 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿದ್ದೀನಿ. ನಾನು ದಾಂಡೇಲಿಂದ ಹಿಡಿದು ತಮಿಳುನಾಡಿನ ಮೂಲೆ ತನಕ ನಾನು ನಮ್ಮ ಬಾರ್ಡ್ರನ್ನ ನಾನು ತಿರುಗಿದ್ದೀನಿ, ನನಗೆ ಗೊತ್ತಿದೆ. ನಮ್ಮ ಭಾಗದ ಗುಡ್ಡ ಪರ್ವತಗಳಿಗೆ ನಾನು ಪ್ರವೇಶ ಮಾಡಿದ್ದೀನಿ. ಕೆಲವು ಪರಿಸರವಾದಿಗಳು ಕಾಗದ ಮೇಲೆ ಆಮೇಲೆ ಚಾನಲ್ಗಳಲ್ಲಿ ಮಾತಾಡೋದಿಷ್ಟು ಬಿಟ್ಟರೆ ಇನ್ನು ಕಾಡು ಗೊತ್ತಿರಲ್ಲ. ಕೆಲವರು ನಿರ್ದಿಷ್ಟವಾಗಿ ಕಾಡು ಒಳಗಡೆ ಬದುಕಿರ್ತಕ್ಕಂಥವ್ರು ಇದ್ದಾರೆ. ಇತ್ತೀಚೆಗೆ ನಾನು ಪ್ರಾಣಿಪ್ರಿಯರು ಮತ್ತು ಆನೆ ಪ್ರಿಯರ ನಮ್ಮ ವಿಕ್ರಮ್ ಅವರ ಅನೇಕ ಸಂದರ್ಶನಗಳನ್ನ ನೋಡಿದ್ದೀನಿ. ಅವರೆಲ್ಲ ಥಿಕ್ಕೆಸ್ಟ್ ಫಾರೆಸ್ಟ್ ಒಳಗಡೆ ದಿನನಿತ್ಯ ಅನುಭವ ಇರೋರು. ಅವ್ರು ಹೇಳಿದರೆ ನಾನು ಕೇಳ್ತೀನಿ ನಾನು. ಆದರೆ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, Sakleshpur ತಾಲೂಕು ಹಾಸನ ಜಿಲ್ಲೆ ಒಳಗಡೆ ಹೇಳಬೇಕು ಅಂತ ಅಂದರೆ ಪಶ್ಚಿಮ ಘಟ್ಟ ಪ್ರಾರಂಭ ಆಗೋದು ನಮ್ಮದು ಹೊಸೂರು ಪಂಚಾಯತಿಯಿಂದ ಹಿಡಿದು ದೇವಲಕೆರೆ ಪಂಚಾಯತಿ ಕ್ಲೋಸು, ಸುಮಾರು 11 ಗ್ರಾಮ ಪಂಚಾಯತಿ ಆಗುತ್ತೆ. ನೀವು ಹಾಗೆ ಹೊರಟ್ರೆ ಕೊಡಗಿನಲ್ಲಿ ಹೊರಟ್ಬಿಟ್ರೆ ಅದು ಪಶ್ಚಿಮ ಘಟ್ಟದ ಅಂಚಿನಲ್ಲಿ ಬರ್ತಕ್ಕಂಥ ಅಪ್ ಟು ನಿಮಗೆ ಭಾಗಮಂಡಲ ತನಕ ನೀವು ಆಚೆ ಹೋದರೆ ಅದು ಪಶ್ಚಿಮ ಘಟ್ಟದ ಅಂಚದು. ಈ ಅಂಚಿನ ಸಂಘರ್ಷಗಳು, ಆನೆ ಮತ್ತು ಮಾನವ ಸಂಘರ್ಷಗಳು ಭಾರಿ ವಿರಳ. ಹಾಸನ ಜಿಲ್ಲೆ ಒಳಗಡೆ ಪಶ್ಚಿಮ ಘಟ್ಟದ ಅಂಚಲ್ಲಿ ಸತ್ತಂಥವ್ರು ಕೇವಲ 8 ಜನ. ಆದರೆ ನಿಜವಾಗ್ಲೂ ಜನ ಸಾಯ್ತಾ ಇರೋದು ಜನಬೀಡು ಪ್ರದೇಶದಲ್ಲಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಪಶ್ಚಿಮ ಘಟ್ಟದಿಂದ ಸುಮಾರು 50-60 ಕಿಲೋಮೀಟ್ರು ದೂರದಲ್ಲಿರ್ತಕ್ಕಂಥ ಕೆಂಚಮ್ಮನ ಹೊಸಕೋಟೆ ಹೋಬಳಿ, ಅದಾದಮೇಲೆ ಬೆಳಗೂಡು ಹೋಬಳಿ, ಅರೇಹಳ್ಳಿ ಹೋಬಳಿ, ಆ ಕಡೆ ಭಾಗದಲ್ಲಿ ಹೋಗ್ತಾ ಗೆಂಡೇಳಿಯಿಂದ ನೀವು ಕೊನೆ ಭಾಗ ಹೋದರೆ ಮೂಡಿಗೆರೆ ಭಾಗದ ತನಕ ಏನು ಜಾಗ ಇದೆ, ಇದು ಪಶ್ಚಿಮ ಘಟ್ಟ ಅಲ್ಲ, ಇದು ಜನಬೀಡು ಪ್ರದೇಶ, ಬಯಲುಸೀಮೆ ಅಂಚಲ್ಲಿರ್ತಕ್ಕಂಥ ಜಮೀನು. ಹೇಮಾವತಿ ನದಿಯಿಂದ ಪೂರ್ವಕ್ಕೆ ಬರ್ತಕ್ಕಂಥದ್ದೆಲ್ಲವೂ ಕೂಡ ಸ್ವಲ್ಪ semi moistured area. Western Ghat ಅದು ಎವರಿ ಗ್ರೀನ್ ಫಾರೆಸ್ಟ್, ಅದು ಎಲ್ಲ ಹರಿದ್ವಾರ, ನಿತ್ಯ ಹರಿದ್ವಾರಣ ಅಂತ ಹೇಳ್ತೀವಲ್ಲ, ಹಸಿರು ಚಿಮ್ಮುವಂಥ ಒಂದು ಪ್ರದೇಶ ಅದು, ಗುಡ್ಡಗಾಡು ಪ್ರದೇಶ. ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ನನ್ನ ಮೇಲೆ ಅನೇಕ ಪೊಲೀಸ್ ಕೇಸ್ಗಳಾಗಿದೆ, ನನ್ನ ಗನ್ ಸೀಜ್ ಮಾಡಿದ್ದಾರೆ, ಕಾಲ್ನಡಿಗೆ ಜಾಥ, ನಾನು ವಿಧಾನಸೌಧದೊಳಗೆ ಸತ್ಯಾಗ್ರಹ ಮಾಡಿದ್ದೀನಿ, PCCF ಹೌಸಲ್ಲಿ ಸತ್ಯಾಗ್ರಹ ಮಾಡಿದ್ದೀನಿ. ಸತ್ಯ ಹೇಳಬೇಕು ಅಂದರೆ ಸತ್ಯಾಗ್ರಹ ನಂಗೆ ಬೇಕಿಲ್ಲ ರೀ. ನನ್ನೂರು ಹಂಜಿಗೋಡ್ನಳ್ಳಿ, ಹುರುಡಿ, ಕೊರಡಿ, ಅಚ್ಚರಡಿ, ಹೆಗ್ಗರವಳ್ಳಿ ಬರ್ಕೊಳ್ರಿ, ಹಾದಿಗೆ, ಮರಹಾದಿಗೆ, ಮದ್ನಾಪುರ, ಈ ಕಡೆ ಬಂದರೆ ಹಾನಬಾಳು, ಮಕ್ಕಿಹಳ್ಳಿ, ಮತ್ತು ಕ್ಯಾಮ್ನಹಳ್ಳಿ, ಜಂಬರಡಿ, ಈ ಊರುಗಳು ಮೂಡಿಗೆರೆ ತಾಲೂಕು ನನ್ನ ಭಾಗ ಬರುತ್ತೆ. ಉತ್ಸೆ ಇರ್ಬೋದು, ಕನ್ನಳ್ಳಿ, ಕೋಗ್ರಳ್ಳಿ, ಕಜ್ಜಳ್ಳಿ, ಜಾಣಿಗೆ. ಈ ಹೆಸರನ್ನ ಏಕೆ ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ನೂರಾರು ವರ್ಷಗಳಿಂದ ಆನೆ ಸಮಸ್ಯೆ ಇಲ್ಲ, ನಾವು ಆನೆನೇ ನೋಡಿಲ್ಲ, ನಮ್ಮ ಭೂಮಿಗೆ ಆನೆ ಬಂದಿಲ್ಲ ಇನ್ನೂ, ನಾವು ಬರೋದೂ ಇಲ್ಲ ಅಂದ್ಕೊಂಡಿದ್ದೆ. ಯಾಕೆಂದರೆ ನಮ್ಮ ಗುಡ್ಡಗಾಡಿನ ಪ್ರದೇಶ ಅಷ್ಟು ಸುಲಭವಾಗಿ ಅವಕ್ಕೆ ಬೇಕಾದಂಥ ಪ್ರೋಟೀನ್ ಫುಡ್ಗಳೇನಿದೆ ಅದು ಸಿಕ್ಕಲ್ಲ ಅಲ್ಲಿ. ಸೊ ಜನರು ಅರ್ಥ ಮಾಡ್ಕೋಬೇಕು, ಕಾಡನ್ನು ಬಿಟ್ಟಂಥ ಈ ಪ್ರಾಣಿಗಳು ಇವತ್ತು ನಾಡಿಗೆ, ವಿಶೇಷವಾಗಿ ಮಲೆನಾಡಿನ ಮಧ್ಯಭಾಗ ಹೇಮಾವತಿ ನದಿಯಿಂದ ಪೂರ್ವಕ್ಕಿರ್ತಕ್ಕಂಥ ಸುಮಾರು 250ರಿಂದ 300 ಹಳ್ಳಿಗಳಲ್ಲಿ ಅವು ಬಂದು ಜಾಂಡ ಹೊಡೆದಿದ್ದಾವೆ, ಅಲ್ಲಿ ವಾಸವಾಗಿದ್ದಾವೆ. ಇದು ದೊಡ್ಡ ಸಮಸ್ಯೆ ಆಗಿರೋದು ಯಾವಾಗ ಅಂದರೆ ಇದೇ ಜಾಗದ ಸಮಸ್ಯೆ. ಈ ಜಾಗ ಹೇಮಾವತಿಯ ನದಿಯ ಹಿನ್ನೀರು. 1975ರಲ್ಲಿ ಗೊರೂರು ಡ್ಯಾಮ್ ಪೂರ್ಣ ಆಗತ್ತೆ. ಗೊರೂರು ಡ್ಯಾಮ್ ಪೂರ್ಣ ಆದ ಕೂಡಲೇ ಹೇಮಾವತಿ ನೀರು ನಿಂತ್ಕೊಳ್ಳುತ್ತೆ. ಕೊಡಗಿನಿಂದ ಬಂದ ಆನೆಗಳು ಅಲ್ಲಿ ಮರಿ ಹಾಕ್ಕೊಳ್ಳೋದಕ್ಕೆ, ಅವು ಜಲಕ್ರೀಡೆ ಆಡೋದಕ್ಕೋಸ್ಕರ, ಅವರ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅವು ಕೆಂಚನಹೊಸಕೋಟೆಯಲ್ಲಿರ್ತಕ್ಕಂಥ ಒಳಭಾಗ ಒಳಭಾಗಕ್ಕೆ ಬಂದು ಮಾದಿಹಳ್ಳಿ ಇರ್ಬೋದು, ಅದರ ಪಕ್ಕದಲ್ಲಿರ್ತಕ್ಕಂಥ ಕಲ್ಲಾರೆ, ಕಾಣ್ಗೆರೆ ಮತ್ತು ನಾಗಾವರ ಈ ಜಾಗದಲ್ಲಿ ಬಂದು ಕ್ಯಾಂಪ್ ಮಾಡೋದು. ದೊಡ್ಡ ಬೆಟ್ಟ ಅಂತ ಒಂದು ಬೆಟ್ಟ ಇದೆ, 1,500 ಎಕರೆ ಇರೋದು ಅಷ್ಟೇ ಕಾಡದು. ಅದು ಅರ್ಕುಲ್ಗೂಡು ವ್ಯಾಪ್ತಿಗೂ ನಮಗೂ ಗಡಿ ಒಂದು ಪರ್ವತ ಆಗ್ತದೆ ಆ ಕಾಡು. ಅಲ್ಲಿ ಬಂದು ಮಾಡೋದು ಕೂತವು, ಅಲ್ಲಿ ಮರಿ ಹಾಕ್ತಾವೆ 10, 15, 20 ಇದ್ದು. 2007ರ ತನಕ ಇದ್ದಿದ್ದು 15, 20 ಆನೆ. ನಾನೇನೇ ನನ್ನ ನಾನು ಶಾಸಕನಾಗಿದ್ದಾಗ ಅದನ್ನ ಟ್ರ್ಯಾಂಕ್ಯುಲೈಸ್ ಮಾಡಿ ಹೊರಗಡೆ ಹಾಕಿದಾಗ ಆನೆಗಳು ಸೊನ್ನೆ ಆಗಿದ್ದು. ಒಂದು 3 ತಿಂಗಳು ಏನು ಸಮಸ್ಯೆ ಇರಲಿಲ್ಲ, 3-4 ತಿಂಗಳು. ಆಮೇಲೆ ಒಂದೊಂದು ಆನೆ ಹಾಕಿ ಸೇರಿಕೊಂಡು 2008ರಿಂದ ಆನೆಗಳು ಬರ್ತಾ ಸೇರ್ಕೊಳ್ತಾ ಬಂದು ಅವನ್ನ ಡಿಸ್ಟರ್ಬ್ ಮಾಡಲಿಲ್ಲ, ಸ್ಥಳಾಂತರ ಮಾಡಲಿಲ್ಲ, ಅಲ್ಲಿ ಬಾಕಿ ಆದವು. ಅವು ಇವತ್ತು ಮರಿ ಹಾಕ್ತಾ ಹೊರಗಡೆ ಬಂದು ಅವು ಸೇರ್ಕೊಂತ 70ರಿಂದ 80 ಆನೆಗಳಾಗಿದ್ದಾವೆ. ನಿಮ್ಗೊಂದು ಹೇಳ್ತೀನಿ, 40ಕ್ಕೂ ಹೆಚ್ಚು ಆನೆಗಳು ಇಲ್ಲೇ ಹುಟ್ಟಿದ ಆನೆಗಳಾಗಿದ್ದಾವೆ. ಅವಕ್ಕೆ ಆಹಾರ ಪದ್ಧತಿ ಕಾಡಿಂದಿಲ್ಲ, ಅವರು ಬಿದಿರು ತಿನ್ನಲ್ಲ, ಕಾಡಿನ ಸೊಪ್ಪುಗಳು ತಿನ್ನಲ್ಲ. ಅವು ತಿನ್ನೋಂಥದ್ದು ಅವಕ್ಕೆ ಬೇಕು, ಬಗನೆ ಬೇಕು, ಅವರಿಗೆ ತೆಂಗು ಬೇಕು, ಬಾಳೆ ಬೇಕು, ಅವಕ್ಕೆ ಭತ್ತ ಬೇಕು, ರಾಗಿ ಬೇಕು, ಜೋಳ ಬೇಕು. ನ್ಯಾಯಬೆಲೆ ಅಂಗಡಿ ಅಕ್ಕಿನೂ ಕೂಡ ಅವು ನಿಮಗೆ ಗೊತ್ತಿದೆ ನುಗ್ಗಿ ತಿಂತಾ ಇದ್ದಾವೆ. ರೈತರು ಬೆಳೆದಂಥ ತರಕಾರಿಗಳು ಏನಾದ್ರು ಸುತ್ತಮುತ್ತ ಹಾಕಿದ್ರೆ ತಿಂತಾ ಇದ್ದಾವೆ. ಗೋಡನ್ಗಳಿಗೆ ಲಗ್ಗೆ ಹಾಕ್ತವೆ. ಮನೆ ಬಾಗಿಲನ್ನು ತಟ್ಟಿ ಒಳಗಡೆಗೆ ಅಡಿಗೆ ಮನೆ ಕೈ ಹಾಕಿ ಕೆಲವು ವಸ್ತುಗಳು ತಗೊಂಡು ತಿಂತವೆ. ನಾನೇನು ಉತ್ಪ್ರೇಕ್ಷೆ ಹೇಳ್ತಿಲ್ಲ, ದಿನಂಪ್ರತಿ ನಡೀತಾ ಇರ್ತಕ್ಕಂಥ ವಿಚಾರ. ಮನೇಲಿರ್ತಕ್ಕಂಥ ವಾಟರ್ ಟ್ಯಾಂಕಲ್ಲಿ ನೀರು ಕುಡಿತವೆ. ನೀವು ಕೆರೆ ಅಲ್ಲ, ಆ ವಾಟರ್ ಟ್ಯಾಂಕ್ ಮೊನ್ನೆನೇ ಜಗ್ಬೋರ್ನಹಳ್ಳಿನಲ್ಲಿ ಒಂದು ಟ್ಯಾಂಕನ್ನು ಒಡೆದಾಕಿದ್ದು ನೀವು ನೋಡಿದ್ರಿ. ಸೊ ಈ ಸ್ಥಿತಿ ನಿರ್ಮಾಣ ಆಗಿರೋದು ಕಾಡಿಲ್ದಿರ್ತಕ್ಕಂಥ ನಾಡಿನಲ್ಲಿ. ಆನೆ ಜಾಗ ಅಲ್ಲ, ಆನೆ ಜಾಗನ ಒತ್ತುವರಿ ಮಾಡಿಲ್ಲ ರೈತರು. ಅದನ್ನು ನೀವು ಪಶ್ಚಿಮ ಘಟ್ಟಕ್ಕೆ ಕೇಳಬೇಕು. ಅದರಿಂದ ನಾನೀಗ ಹೇಳ್ತಾ ಇದ್ದೇನೆ, ಈ 70-80 ಆನೆಗಳು ಏನು ಅವು ನಿಂತಿದ್ದಾವೆ, ಏನು ಕೆಂಚಮ್ಮನಹೊಸಕೋಟೆ ಹೋಬಳಿಯಿಂದ ಆ ಕಡೆ ಮೂಡಿಗೆರೆ ತಾಲೂಕಿನ ಬಾರ್ಡ್ರ್ ತನಕ ಅವೇ ಆನೆ. ಅಲ್ಲಿ ಬೀಟಮ್ಮ ಎ, ಬೀಟಮ್ಮ ಬಿ, ಭುವನೇಶ್ವರಿ ಈ ಥರ ಹೆಣ್ಮಕ್ಳ ತಂಡ ಇದೆ. ಆನೆನ ನೀವು ತಿಳ್ಕೊಳ್ಳಿ, ಕೋರೆ ಇರ್ತಕ್ಕಂಥ ಭೀಮಾ ಅಥವಾ ಕ್ಯಾಪ್ಟನ್, ಆ ಕರಡಿ, XYZ ಏನು ಆನೆಗಳಿಗೆ ಹೆಸರಿಟ್ಟಿದ್ದಾರೆ, ಅವು ಲೀಡ್ ಮಾಡಲ್ಲ. They are not leaders. Leader ಯಾರು ಅಂದರೆ ತಾಯಿ, ಅದೇ ಬೀಟಮ್ಮ 1, ಬೀಟಮ್ಮ 2, ಆ ಭುವನೇಶ್ವರಿ, ಇವರು ಲೀಡರ್ಗಳು. ಇವರೆಲ್ಲ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು. ನೀವು ಹೆಂಗೆ ಸಂಸಾರ ಇದೆ, ಅದಕ್ಕೊಂದು ಸಂಸಾರ ಇದೆ. ಸೊ ಈ ಆನೆಗಳು ಸಹಜ ಆಹಾರನ ಬಿಟ್ಟು ರೈತರು ಬೆಳೆಯ ಆಹಾರದ ಮೇಲೆ ಬಿದ್ದು ಅದರ ರುಚಿ ಕಂಡಿದ್ರಿಂದ ಅವು ಇಲ್ಲಿ ಕೂತ್ಕೊಂಡಿದ್ದಾವೆ. ಒಂದೂರಿಂದ ಒಂದೂರಿಗೆ, ಒಂದೂರಿಂದ ಒಂದೂರಿಗೆ ಕಳಿಸಿದರೆ, ಉದಯವಾರದಿಂದ ಓಡಿಸಿದರೆ ನೀವು ಆ ಕಡೆ ಪಕ್ಕಕ್ಕೆ ಹೋಗೋ ಊರು ಅದು ರೈತರಿರ್ತಕ್ಕಂಥ ಜಾಗ.
ಹಲಸುಲಿಗೆಗೆ ಬರ್ತವೆ, ಹಲಸುಲಿಗೆ ಓಡಿಸಿದರೆ ಆನೆಮಲೆಗೆ ಬರ್ತವೆ. ಈ ಥರ ಪ್ರತಿ ಹಳ್ಳಿಗಳಿಗೆ ಎಕ್ಸ್ಚೇಂಜ್ ಆದಷ್ಟು ಅವೆಲ್ಲವೂ ಕೂಡ ಜನಬೀಟ್ ಪ್ರದೇಶಗಳು. ನಾನು ಇಲ್ಲಿಗೆ ಈ ವಿಚಾರ ಕ್ಲೋಸ್ ಮಾಡ್ತೀನಿ. ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಆನೆಗಳ ಸಹಜ ಜಾಗನೂ ಅಲ್ಲ, ಆನೆ ಬದುಕ್ತಿದ್ದಂಥ ಜಾಗನೂ ಅಲ್ಲ, ಇದು ಮನುಷ್ಯರು ಬದುಕ್ತಕ್ಕಂಥ ಇದ್ದಂಥ ಜಾಗ. ಇದು ಸುಮಾರು 300, 250, 300 ವರ್ಷಗಳಿಂದಲೇ ಏನು ಕಾಫಿ ಪ್ರಾರಂಭ ಆಯಿತು ಆಗಲಿಂದ ಕಾಫಿ ತೋಟದ zone, coffee zone number 1, coffee zone number 1. ಏಲಕ್ಕಿ ಏರಿಯಾ ಅಲ್ಲ, ಏಲಕ್ಕಿ ಏರಿಯಾ ಇರೋದು ಪಶ್ಚಿಮ ಘಟ್ಟದಲ್ಲಿ, ಅದು ಆನೆ ಇರ್ತಕ್ಕಂಥ ವಾಸ ಪ್ರದೇಶ. ಇಲ್ಲಿಗೆ ಇದನ್ನು ನಾನು ಕ್ಲಿಯರ್ ಮಾಡ್ತೇನೆ. ಹಾಗಾದರೆ ಈ ಆನೆಗಳು ಇಲ್ಲಿ ಕೂತ್ಕೊಂಡು 70-80 ಜನನ ಸಾಯಿಸಿದಾವಲ್ಲ, ಇವೆಲ್ಲ ಸಾಯಿಸಿರೋದು ಈ ಭಾಗದಲ್ಲಿ. ಈಗ ನಾನು ಎರಡನೇ ಪಾರ್ಟಿಗೆ ಹೊಟ್ಟಿದ್ದೀನಿ. ಆಯಿತು, ನಾವು ಆನೆಗಳು ಬಂದುಬಿಟ್ಟಿದ್ದೇವೆ, ಏನು ಮಾಡಬೇಕು? ಬರೇ ಭಾಷಣ ಆಗ್ತಾಯಿದೆ, ಗಂಡಾನೆ ಹಿಡಿತೀವಿ, ಯಾವುದೋ ಹೆಬಿಚುವಲ್ ಅಫೆಂಡರ್ಸ್ ಅಂತ ಹಿಡಿತೀವಿ, ಅದನ್ನು ತೊಗೊಂಡೋಗ್ಬಿಟ್ಟು ನಾವು ಹೊರಗಡೆ ಎಲ್ಲೋ ಬಿಟ್ಟು ಬರ್ತೀವಿ, ಅವು ವಾಪಸ್ ಬರ್ತವೆ. ಇಲ್ವಾ ತೊಗೊಂಡೋಗಿ ಟ್ರೈನಿಂಗ್ ಕ್ಯಾಂಪಲ್ಲಿ ಹಾಕ್ಬಿಟ್ಟು ಅವನ್ನ ಬೇರೆ ಬೇರೆ ಇದಕ್ಕೆ ಒಂದು ಆನೆ, ಎರಡು ಆನೆ, ಮೂರು ಆನೆ ಉಪಯೋಗಿಸ್ಕೊಳ್ತೀರ. ಇದೆಲ್ಲವೂ ಕೂಡ ಅರಣ್ಯ ಇಲಾಖೆ ಮತ್ತು ಸರ್ಕಾರದವ್ರು ಮಾಡ್ತಕ್ಕಂಥ ಸ್ಟಂಟ್ ಇದು. ಇದೊಂದು ಕಣ್ಣೊರೆಸುವಂಥ ಕೆಲಸ, ಇದು ಪರ್ಮನೆಂಟ್ ಸಾಲ್ಯೂಷನ್ ಅಲ್ಲ. ನಾನು 2005ನೇ ಇಸ್ವಿ, 6ನೇ ಇಸ್ವಿನಲ್ಲಿ ಸತತವಾಗಿ ಸರ್ಕಾರದ ಜೊತೆ ಮಾತಾಡಿದ್ದೀನಿ. ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಅವ್ರ ಮುಂದೆ ಈ ಸಬ್ಜೆಕ್ಟ್ ಇಟ್ಟೆ. ಚೆನ್ನಿಗಪ್ಪ ಅರಣ್ಯ ಮಂತ್ರಿ ಆಗಿದ್ದಾಗಿಟ್ಟು ನಾನು ಶ್ರೀಲಂಕಾದ ಮಾದರಿಯನ್ನು ನಾನು ಕೇಳಿ ತಿಳ್ಕೊಂಡು ನೋಡಿದ್ದೆ ನಾನು. ಸೊ ನಾನು ಅದರ ಮಾದರಿಯನ್ನು ಅವ್ರ ಮುಂದೆ ಇಟ್ಟೆ. ಆದರೆ ಅದನ್ನ ಅಕ್ಸೆಪ್ಟ್ ಮಾಡಿದರು. ಮಾಡಿ ಜಾಮದಾರ್ ಅವರು ಕಮಿಟಿ ಮಾಡಿದರು. ಜಾಮದಾರ್ ಅವರು ನಿಮ್ಗೆ ಗೊತ್ತಿದೆ, ರೆವನ್ಯೂ ಸೆಕ್ರೆಟರಿ ಆಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಫಾರಮ್ ಆಯಿತು. ವೆಸ್ಟರ್ನ್ ಘಾಟಲ್ಲಿರ್ತಕ್ಕಂಥ ನಕ್ಸಲೈಟ್ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಒತ್ತುವರಿ ಸಮಸ್ಯೆ ಮತ್ತು ಅತಿವೃಷ್ಟಿಯ ಸಮಸ್ಯೆಗೆ ಒಂದು ಕಮಿಟಿಯನ್ನು ಫಾರಮ್ ಮಾಡಿದರು. 2006ನೇ ಇಸ್ವಿನಲ್ಲಿ ಕೃಷ್ಣಾದಲ್ಲಿ ಮೀಟಿಂಗ್ ನಡೆದು ಇದೆಲ್ಲವೂ ಆಗಿ ಫೈನಲ್ ಆಗಿ 2007ರಲ್ಲಿ ಅವರೊಂದು ವರದಿನೂ ಕೂಡ ಸರ್ಕಾರಕ್ಕೆ ಕೊಟ್ಟರು. ಎಲ್ಲ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ಅದು ಇಡೀ ವೆಸ್ಟರ್ನ್ ಘಾಟ್ ಪೂರ್ಣ, ಪಶ್ಚಿಮ ಘಟ್ಟ ಪೂರ್ಣ. ಅದರ ದುರಂತ ಸರ್ಕಾರನ ಕೆಲವು ರಾಜಕಾರಣದ ತೆವಲಿಗೆ ಕೆಲವರು ಸರ್ಕಾರನ ತೆಗೆದುಹಾಕಿದರು. ನನ್ನ ಅವಧಿನೂ ಕೂಡ 20 ತಿಂಗಳಿಗೆ ಹೋಯಿತು. ಆಗಿದ್ದ ಸೆಟಪ್ ಏನಿದಿತ್ತಲ್ಲ, ಆ ಒಂದು ಟೀಮ್ ಏನಿತ್ತು ವರ್ಕು, ಅದು ಡಿಸ್ಟ್ರಾಯ್ ಆಯಿತು, ಮುಗೀತು. ಮುಂದೆ ಬಂದಂಥವ್ರು ಅದನ್ನ ಎತ್ತಲಿಲ್ಲ, ಮಾತಾಡಲಿಲ್ಲ, ಅಲ್ಲಿ ಮುಗಿದೋಯ್ತು. ಅದೇ ಶ್ರೀಲಂಕಾ ಮಾದರಿನ ಅನೇಕ ಜನರು ಅವರು ಇವರು ಮಾತಾಡ್ದು, ನಾವು ಪದೇ ಪದೇ ಮಾತಾಡ್ದು. ಆದರೆ ನನಗೆ ಈ ಸಾರಿ ನನ್ನ ಪ್ರವಾಸನ ವಿದೇಶಿ ಪ್ರವಾಸದಲ್ಲಿ ನಾನು ಬೇಕಂತಲೇ ನಾನು ಈ ಆನೆಗೋಸ್ಕರನೇ ಒಂದು ಈ ಪ್ರವಾಸನೂ ಆಗತ್ತೆ ಅಂತ ಹೇಳಿ ಶ್ರೀಲಂಕಾ ಹಾಕ್ಕೊಂಡೆ. ಶ್ರೀಲಂಕಾಗೆ ಹೋದೆ. ಎಷ್ಟು ಗೊತ್ತೇನ್ರಿ, 1 ಗಂಟೆ 10 ನಿಮಿಷಕ್ಕೆ ಬೆಂಗಳೂರಿಂದ ಕೊಲಂಬೋಕ್ಕೆ ಹೋಗ್ತೀವಿ. ಕೊಲಂಬೋದಿಂದ 2.5 ಅವರ್ ಜರ್ನಿ ಮಾಡಿದರೆ ಮೊದಲನೆಯ ನಿಮ್ಮ ಆನೆಧಾಮ ಸಿಕ್ಕತ್ತೆ, ಪಿನ್ನವೆಲೆ ಅಂತ. ಪಿನ್ನವೇಲ್ ಅಂತಕ್ಕಂಥದ್ದು ಒಂದು ಹಳ್ಳಿ. ಅದೊಂದು ಕಾಡಿರೋ ಜಾಗ, ಒಂದು ನದಿ ಇದೆ.
ಆ ನದಿ ಮಾಯೋ ಅಂತಲೇನೋ ಒಂದು ನದಿ ಬರುತ್ತೆ, ಆ ದೊಡ್ಡ ನದಿ ಅದು. ಆ ನದಿ ಪಕ್ಕದಲ್ಲೇ ಪಿನ್ನವೇಲು ಇದೆ. 1975 ಇಸ್ವಿಲಿ ಕಳುಗಲ ಅಂತಕ್ಕಂಥ ಒಬ್ಬ ಅರಣ್ಯ ಮಂತ್ರಿ, ಸ್ವತಃ ಅವನ ಹಳ್ಳಿಯವನು, ಅವ್ರ ಸುತ್ತಮುತ್ತ ಅವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ 5-6 ಜನನ ಆನೆ ಕೊಂದಾಕಿದ್ದ ಪರಿಣಾಮ ಆ ಸಾವಿಗೇನಾದ್ರು ಪರಿಹಾರ ಮಾಡಬೇಕು ಅಂತ ಹೇಳಿ ಒಂದು ಯೋಜನೆ ರೂಪಿಸ್ತಾನೆ, ಸರ್ಕಾರ ಒಪ್ಪಿಸ್ತಾರೆ, ಕೋರ್ಟ್ಗಳನ್ನ ಒಪ್ಪಿಸ್ತಾರೆ, ಪರಿಸರವಾದಿಗಳು ಒಪ್ಪಿಸ್ತಾರೆ. ನೋ, ನಮ್ಮ ಹತ್ರ 6,000 ಆನೆಗಳಿದ್ದಾವೆ. ಅವತ್ತು 6,000 ಇರಲಿಲ್ಲ, ಈಗ 6,000 ಅಲ್ಲಿದೆ. ಆವಾಗ ಒಂದು 4,000 ಆನೆಗಳಿದ್ದು ಅಂತ ಹೇಳ್ತಾ ಇದ್ರು. ಈ ಆನೆಗಳಲ್ಲಿ ನಮಗೆ ಪುಂಡಾನೆ ಆಟ ಆಡ್ತಾರಂಥವೆಲ್ಲ ಒಂದು 100-200. ಈ 100-200 ಆನೆಗೆ ಇಡೀ ಆನೆ ಸಂತತಿ ಬೈಯೋದು ಬೇಡ, ಮತ್ತು ನಾವು ಇಷ್ಟೆಲ್ಲ ನಷ್ಟಕ್ಕೊಳಗಾಗೋದು ಬೇಡ ಅಂಥೇಳಿ ಅಷ್ಟೂ ಆನೆಗಳು, ಪುಂಡಾನೆಗಳು, ಮರಿಗಳು, ಯಾವುದು ಗರ್ಭಿಣಿಯಾಗಿರೋಂಥವು ಅಥವಾ ಕೈಕಾಲು ಮುರ್ಕೊಂಡವು ಅಥವಾ ಈ ಥರ ಪುಂಡಾಟ ಆಡೋಂಥವು, ಈ ಥರ ಆನೆಗಳನ್ನು ಹಿಡಿದು ಒಂದು ಕಡೆಗೆ ಇಡೋದಕ್ಕೇ ಆನೆ ನಿರಾಶ್ರಿತ ಧಾಮ ಅಂತ ಇಟ್ಟರು. ಅದಕ್ಕೆ ಆನೆ ಹೆರಿಟೇಜ್ ಅದು. ಸೊ ಹಾಗೆ ಪಿನ್ನವೆಲ್ಲಲ್ಲಿ ಮಾಡ್ತಾರೆ. ಭಾರಿ ಜಾಸ್ತಿ ಏನು ಮಾಡಲ್ರಿ, ನೀವು ನೋಡ್ಬೇಕು. ನೀವು ಏನೋ ಭಾರಿ ಮಾತಾಡ್ತಾರೆ, 1,000 ಎಕರೆ 2,000 ಎಕರೆ ಏನಕ್ಕೆ ಬೇಕು? ಅವ್ರ ಹತ್ರ ಇರೋದು 26 ಗುಂಟೆ ರೀ, 26 ಎಕರೆ ಹೆಕ್ಟೇರ್. ಒಂದು ಹೆಕ್ಟೇರ್ ಅಂದರೆ 2.25 ಏನೋ ಎಕರೆ ಬರುತ್ತೆ, ಅಂದರೆ ಹೆಚ್ಚು ಕಮ್ಮಿ 65ರಿಂದ 70 ಎಕರೆ ಬರುತ್ತೆ. 70 ಎಕರೆ ಜಾಗನ ಒಂದು ಕಾಡಿನಲ್ಲಿ ತೊಗೊಳ್ತಾರೆ, ಅದನ್ನು ಡೆವಲಪ್ ಮಾಡ್ತಾರೆ. ಹೇಗೆ ಡೆವಲಪ್ ಮಾಡ್ತಾರೆ? ಅದನ್ನ ಪ್ರವಾಸೋದ್ಯಮಕ್ಕೆ ಲಿಂಕ್ ಮಾಡೋದಕ್ಕೆ ಬೇಕಾಗಿ ಒಳಗಡೆ ಬ್ಯಾರಿಕೇಟ್ಗಳನ್ನ, ಸಿಮೆಂಟ್ ಬ್ಯಾರಿಕೇಟ್ಗಳು ದಪ್ಪ ದಪ್ಪ ಬ್ಯಾರಿಕೇಟ್ ಮಾಡಿ ಅದಕ್ಕೆ ಮರದ ರೂಪ ಕೊಡ್ತಾರೆ. ಮತ್ತು ಅದರೊಳಗೆ ಅನೇಕ ಸವಲತ್ತುಗಳನ್ನ ಇಡ್ತಾರೆ. ಏನು ಸವಲತ್ತು ಇಟ್ಟಿದ್ದಾರೆ? ಫಸ್ಟ್ ಮಾಡಿರೋದವರು ಒಂದು ವೆಟರ್ನರಿ ಹಾಸ್ಪಿಟ್ಲು, ದೊಡ್ಡ ಹಾಸ್ಪಿಟ್ಲು, ಆನೆಗಳ ಯೋಗಕ್ಷೇಮ ನೋಡೋದಕ್ಕೆ. ಸೊ ಎರಡನೇದು ಮಾಡಿರೋದು ಅವರ ನದಿಗೆ ಹೋಗಿ ಅವ್ರನ್ನ ಸ್ನಾನ ಮಾಡಿಸ್ಕೊಬರ್ಬೇಕು, ಅವಕ್ಕೆಲ್ಲ ಟ್ರೈನಿಂಗ್ ಸೆಂಟ್ರ್ ಮಾಡಿದ್ದಾರೆ. ಈಗೊಂದು ಆಧುನಿಕವಾದಂಥ ಟ್ರೈನಿಂಗ್ ಸೆಂಟ್ರ್ ಮಾಡಿದ್ದಾರೆ. ನನ್ನ ದಾಖಲೆಯಲ್ಲಿದೆ, ನಾನು ಅದನ್ನು ಕೂಡ ನಿಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಕೂಡ ಪ್ರಸಾರ ಮಾಡ್ತಾರೆ, ಅವ್ರಿಗೆ ಕೊಡ್ತೇನೆ ನಾನು. ಅದೊಂದು ಚಾನಲ್ ಮಾಡ್ತಾರೆ. ಆಮೇಲೆ ಹೆಣ್ಣಾನೆ ಮರಿಗಳು ತಂದಿದ್ದಾರೆ. ಇಲ್ಲಪ್ಪ, ಒಂದು ಆನೆ ಇದೆ, ನಾನು ತೋರಿಸ್ತೀನಿ ನಿಮಗೆ, ನನ್ನ ಹತ್ರ ಪಿಕ್ಚರ್ ತೊಗೊಬಂದಿದ್ದೀನಿ. ಕಾಳಿ ನದಿಯಲ್ಲಿ ಒಂದು ಆನೆ ಇತ್ತು. ಆ ಆನೆಯ ಸೊಂಡ್ ಕೊಂಬುಗಳು ಒಂದ್ರ ಮೇಲೆ ಒಂದಿದ್ದು, ಅಂದರೆ ಸುಮಾರು 60 ವರ್ಷ, 50-60 ವರ್ಷದ ಆನೆ ಅದು. ಅದಕ್ಕೆ ಕುಮಾರ ಅಂತ ಅದಕ್ಕೆ ಹೆಸರು, ಅದಕ್ಕೆ ಕುಮಾರ ಅಂತ. ಆ ಆನೆನೂ ಕೂಡ ಹಿಡಿದು ತಂದು ಇಟ್ಟಿದ್ದಾರೆ. ಅದಕ್ಕೂ ಕಾಲಿಗೆ ಚೈನ್ ಹಾಕಿಟ್ಟಿರ್ತಾರೆ, ಯಾಕಂದರೆ ಅದು ಬಲಾಢ್ಯ 5-6 ಟನ್ನು ತೂಕ ಇದೆ, ಅದರಿಂದ ಬೇರೆ ಆನೆಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅದನ್ನು ಕಟ್ಟಾಕಿರ್ತಾರೆ. ಮಿಕ್ಕಂತ ಬಿಟ್ಟು ಅದನ್ನು ಕೂಡ ಸ್ನಾನ ಕಟ್ಕೊಂಡು ಹೋಗ್ತಾರೆ. ಇಡೀ ಆನೆನ ಟೈಮಿಂಗ್ಸ್ ಇದೆ ಅದು. ನಿಮ್ಗೆ ನೋಡ್ಬೇಕು ಎಷ್ಟು ಚಂದ ಟೈಮಿಂಗ್ಸ್. 11 ಗಂಟೆಗೆ ಆನೆನ ಕರ್ಕೊಂಡು ಹೋಗ್ತಾರೆ, 12:30ಗೆ ಸ್ನಾನ ಮುಗಿಸ್ಕೊಂಡು ವಾಪಸ್ ಕರ್ಕೊಬಂದು ಮತ್ತೆ ಸ್ವಸ್ಥಾನಕ್ಕೆ ಬರ್ತಾರೆ. ಮತ್ತೆ 3 ಗಂಟೆಗೆ ಅದನ್ನು ತಗೊಂಡು ಸೀದಾ 4 ಗಂಟೆಗೆ, 3ರಿಂದ 4 ಗಂಟೆಯಲ್ಲಿ ಮತ್ತೆ ವಾಪಸ್ಸು ಹೊಳೆಗೆ ಕರ್ಕೊಂಡು ಹೋಗ್ತಾರೆ, ಸ್ನಾನ ಮಾಡ್ಕೊಳ್ತವೆ, ವಾಪಸ್ ತಂದ್ಬಿಟ್ಟು ಇಲ್ಲಿ ಬಿಡ್ತಾರೆ. ಮರಿಗಳಿಗೆ ಹಾಲು ಕೊಡ್ತಾರೆ, ಸೊಪ್ಪು ಹಾಕ್ತಾರೆ, ಆಹಾರಗಳನ್ನು ಕೊಡ್ತಾರೆ ಸರ್ಕಾರವೇ.
ಪ್ರವಾಸೋದ್ಯಮಕ್ಕೆ ಸೇರಿಸಿರೋದ್ರಿಂದ ಜನ ಬಂದು ನುಗ್ತಾರ್ರಿ. ನನಗೆ ಅಲ್ಲಿಯ ಸ್ಥಳೀಯರು ಹೇಳ್ತಾರೆ, ಆ ಊರು ಊರೇ ಇರಲಿಲ್ಲ ಅಲ್ಲಿ. ಇವತ್ತು ನಾನು ಸುಮಾರು ನಿಮ್ಗೊಂದು ತಿಳ್ಕೊಳ್ಳಿ, ಕ್ಯಾಂಡಿಯಿಂದ ಕೊಲಂಬೋಗೆ ಹೋಗೋ ದಾರಿನಲ್ಲಿದೆ, ಕೊಲಂಬೋ ಟು ಕ್ಯಾಂಡಿ ದಾರಿನಲ್ಲಿ 4ರಿಂದ 5 ಕಿಲೋಮೀಟ್ರು ಆ ಕ್ಯಾಂಪಿಗಾಗತ್ತೆ. ಅಷ್ಟು ಮೊದಲು ಏನೂ ಇರಲಿಲ್ಲ. ಈಗ ಅಲ್ಲಿ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು, ಹೋಟೆಲ್ಗಳು, ಅಂಗಡಿಗಳು, ಅದೊಂದು ದೊಡ್ಡ ಡೆವಲಪ್ ಆಗಿ ಹೋಗ್ಬಿಟ್ಟಿದೆ. ಆನೆ ಹೋಗ್ತಕ್ಕಂಥ ಜಾಗ ಇದೆಯಲ್ಲ ಹೊಳೆಗೆ, ಆನೆ ಬಿಟ್ಟು ಹೋಗ್ತಕ್ಕಂಥ ಜಾಗ ನಿಮ್ಮ ಸಕಲೇಶ್ಪುರ ಟೌನ್ ಅಲ್ಲ, ಬೆಂಗಳೂರಿನಲ್ಲಿ ಮಧ್ಯಮ ಬೆಂಗಳೂರಿನೊಳಗಡೆ ನೀವು ಮೆಜೆಸ್ಟಿಕ್ಕಲ್ಲೋ ಅಥವಾ ನಿಮ್ಮ ಇನ್ನೂ ಭಾರಿ ಕಾಸ್ಟ್ಲಿ ಏರಿಯಾದಲ್ಲಿರ್ತಕ್ಕಂಥ ಅಂಗಡಿಗಳ ಮುಗ್ಗಟ್ಟು ನೋಡಿದಿರಲ್ಲ, ಆ ಥರ ಅಂಗಡಿಗಳಿದಾವೆ ಅಲ್ಲಿ. ಅಷ್ಟು ಸಾಮಾನುಗಳನ್ನು ಹಾಕಿದ್ದಾರೆ. ಕಾರಣ ಅಂದರೆ ಸಾವಿರಾರು ಜನ ಇಕ್ಕಳುಗಳಲ್ಲಿ ನಿಂತ್ಕೊಳ್ತಾರೆ, ವ್ಯಾಪಾರ ಮಾಡ್ತಾರೆ. ಆ ಜಾಗದಲ್ಲಿ ಹೋಗಿ ಅದು ಹೊಳೆಗೆ ಹೋಗುತ್ತೆ, ಹೊಳೆ ಹತ್ರ ಹೋಗ್ತಾರೆ, ಫಾರಿನರ್ಸ್ ಇಡ್ತಾರೆ. ನೀವು ಅಲ್ಲಿ ಶ್ರೀಲಂಕಾದ ಸರ್ಕಾರ ಏನು ಮಾಡಿದೆ ಅಂದರೆ, ಶಾರ್ಕ್ ಪ್ರದೇಶದಿಂದ ಬರ್ತಕ್ಕಂಥ ಜಗತ್ತಿನ ಎಲ್ಲ ಜನರಿಗೆ ಒಂದು ರೇಟ್ ಅಂದರೆ 3500 ಶ್ರೀಲಂಕಾದ ಹಣ. ಅದೇ ಹೊರ ರಾಜ್ಯ ದೇಶದಿಂದ ಬರ್ತಕ್ಕಂಥವರಿಗೆ 5,500. ನನಗೆ ಅವ್ರ ಲೆಕ್ಕ ಕೇಳಿದರೆ ನಂಗೆ ಭಾರಿ ಖುಷಿ ಆಯ್ತು. ಅಂದರೆ ರೀ, 1,80,000ರಿಂದ 2 ಲಕ್ಷ ಜನ ಒಂದು ವರ್ಷಕ್ಕೆ ಬರ್ತಾರೆ ಅಲ್ಲಿಗೆ. ನೀವು 1,000 ರೂಪಾಯಿ ಇವತ್ತಿನ ಇಂಡಿಯನ್ ಬೆಲೆ ಅಂತ ಇಟ್ಕೊಂಡ್ರೆ 20 ಕೋಟಿ ಹಣ ಆಯಿತು. 20 ಕೋಟಿ ರೂಪಾಯಿ ವರಮಾನ 210 ಜನರವರೆಗೂ.